ಸಲುವಾಗಿ ತೆಗೆದುಕೊಂಡಂತ ಅಭಂಗ ಸಂತ ಶ್ರೇಷ್ಠರಾದಂಥ ವೈರಾಗ್ಯ ಮೂರ್ತಿಗಳಾದಂಥ ವೈರಾಗ್ಯ ಭೂಷಣಗಳಾದಂಥ ಜಗತ್ತಿಗೆ ಜಗದ್ಗುರು ಅನ್ಸ್ಕೊಂಡಂತ ತುಕೋಬ್ರಾಯರ ಪ್ರಸಾದಿಕ ವಾಣಿಯಿಂದ ಯಾವ ಪುಣ್ಯಕ್ಷೇತ್ರ ಆದಂತ Madigyal ಗ್ರಾಮದಲ್ಲಿ ಇವತ್ತಿನ ದಿವಸ ವಿಶೇಷವಾದಂತ ಕಾರ್ಯಕ್ರಮ, ಮಹತ್ವವಾದಂತ ಒಂದು ಕಾರ್ಯಕ್ರಮ, ಯಾವ ಶ್ರೀಯುತರಾದಂತ ಸೌಜನ್ಯರಾದಂತ ಮಧುಕರನ್ನ ಸುತಾರ್ ಅವರ ಒಂದ ಸ್ಮರಣಾರ್ಥ ನಿಮಿತ್ತವಾಗಿ ಇವತ್ತಿನ ದಿವಸ ಈ ಕೀರ್ತನ, ಹರಿಪಾಠ, ಜಾಗರ, ಕಕಡಾರ್ತಿ ಈ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷಲೂ ನಡ್ಕೋತಾ ಬಂದಂತ ಈ ಕಾರ್ಯಕ್ರಮ ಈ ವರ್ಷವೂ ಕೂಡ ನಮ್ಮ ನಿಮ್ಮೆಲ್ಲರೂ ಅವರ ದೇಹರೂಪಿ ಆದ್ರೂ ಶರೀರ ರೂಪಿ ಆದ್ರೂ ಆದ್ರೂ ಮನಸ್ಸು ರೂಪದೊಳಗ ನಮ್ಮೆಲ್ಲರೂ ಹೃದಯದೊಳಗದಾರ. ಅಂತವ್ರು ಈಗ ಗೆಲೆ ಹದಿನಾಲ್ಕು ವರ್ಷ ಆದ್ರೂ ಕೂಡ ಇವತ್ತು ಅವ್ರ ಮನೆಯೊಳಗ ಅವ್ರ ಕುಟುಂಬದವರು ಎಲ್ಲರೂ ಸೇರಿ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾರ. ಅದಕ್ಕ ತುಕೋಬ್ರಾಯರಂತಾರ, ಇಂಥ ಸಂಸಾರಿಗಳಿಗೆ ತುಕೋಬ್ರಾಯರ ಧನ್ಯತವನ್ನ ಕೊಡ್ತಾರೆ. ಧನ್ಯತೆ ಸಂಸಾರಿ, ಯಾರಿಗೆ ಧನ್ಯ ಅನ್ಬೇಕಪ್ಪ ಅಂದ್ರನ ಇಂಥವರಿಗೆ ಧನ್ಯತೆ ಸಂಸಾರಿ. ಸ್ವಲ್ಪ ಒಂದ್ ಸ್ವಲ್ಪ ಪರಿಚಯ ಪರಿಚಯವನ್ನ ಹೇಳ್ಕೊಂಡ ಈ ಕೀರ್ತನದೊಳಗ ಭಾಗ ಆಗೋಣ. ಈಗಲೇ ಹದಿನೈದು ಹದಿನಾರು ವರ್ಷ ಪರ್ಯಂತರವಾಗಿ ಸುಕ್ಷೇತ್ರ ಉಳವಿದಿಂದ ಪಂಢರಪುರ ಪಾದಯಾತ್ರಾ ಈ Madigyal ಗ್ರಾಮಕ್ಕನ ಒಂದ್ ಐದಾರು ವರ್ಷ ಆತ್ರಿ. ನಮ್ಮ ಚೌಧರಿ ಅವರ ಅಲ್ಲಿ ಕಾರ್ಖಾನೆ ಕಡೆ ನಮ್ಮ ದಿಂಡಿ ಮುಖಾಮುಖ ಬರ್ತಿತ್ತು. ಆ ಸಂಗತಿ ಪರಿಣಾಮದಿಂದ ನಮ್ಮ ಸಿದ್ದಣ್ಣ ಸುತಾರ ಅವ್ರದ ವೈಷ್ಣವ ಸಂಗತಿ ಸುಖವಾತಿ ಜೀವ ಅನೇಕ ದೇವ ಕಾಹಿನಿ. ಆ ಸಂಗತಿಯಿಂದ ನಮಗೆ ಎಲೆ ಐದಾರು ವರ್ಷದಿಂದನೂ ಕೂಡ ಒಂದ್ ಹತ್ತು ವರ್ಷ ಆಗಿರ್ಬೇಕು ಹೆಚ್ಚು ಕಡಿಮೆ. ಅವರು ನಮ್ಮ ದಿಂಡಿಗೆ ಚಹಾ ನಾಷ್ಟಾ ವ್ಯವಸ್ಥೆವನ್ನ ಬೆಳಗಿನ ನಾಲ್ಕು ಗಂಟೆದಾಗ ಅಂದ್ರೆ ನಾಲ್ಕು ಗಂಟೆದಾಗ ನಮ್ಮ ದಿಂಡಿಗೆ ಒಂದ ವ್ಯವಸ್ಥೆವನ್ನು ಮಾಡ್ಕೋತ ಮಾಡ್ಕೊತ ಬಂದಂತ ಅಂತ ಒಂದ ಪ್ರೇಮಯುಕ್ತ ಆದಂತ ಈ ಸುತಾರಗರವರ ಇವತ್ತು ಅಲ್ಲಿಂದ ಇಲ್ಲಿ ಮಟ ಈ ಮುನ್ನೂರು ಕಿಲೋಮೀಟರ್ ನಾವು ಅಲ್ಲಿಂದ ಇಲ್ಲಿ ಪ್ರವಾಸ ಮಾಡಿ ಬರ್ಬೇಕಾದ್ರೆ ಯಾಕಪ್ಪ ಅಂದ್ರ ಬಹಳಷ್ಟ ರೊಕ್ಕ ರೂಪಾಯಿದಿಂದ ಅಲ್ಲ, ಪ್ರೇಮದಿಂದ. ಪ್ರೇಮ ಸೂತ್ರ ದುರಿ ನೇತೋ ತಿಕಡಿ ಜತೋ ಹರಿ ಅಂತ ಒಂದು ಪ್ರೇಮಯುಕ್ತರಾದಂತ ಪ್ರೇಮಳರಾದಂತ ಸಿದ್ದಣ್ಣವರು ನಿನ್ನೆ ಹಿಡ್ಕೊಂಡ ಬರ್ರಿ, ನಮ್ಮ ಪ್ರಕೃತಿ ಆರಾಮಿಲ್ಲ ಆಗೋಲ್ರಂದ್ರ. ಇಲ್ರಿ ಮಹಾರಾಜ, ಒಂದು ತಾಸ ಯಾಕಾಗವತ್ತು ನಮ್ಮ ತಂದೆ ಸ್ಮರಣಾರ್ಥ ಕೀರ್ತನ ನಿಮ್ದು ಕನ್ನಡದಾಗ ಕೇಳ್ಬೇಕು, ನಮ್ಮ ಜನರದ ಆಶಯದ ನಮ್ಮದು ಅಪೇಕ್ಷೆ ಅದ ಐತೆ ಅಂತೇಳಿ ಅವರ ಆಗ್ರಹದ ಆಮಂತ್ರಣ ಮಾಡಿದಾಗ ಅನೇಕ ಕಾರ್ಯಕ್ರಮಗಳು ನಮ್ಮ ಸಂಗಡಿಗರು ಇದ್ರು ಕೂಡ ಒಂದ್ ನಾಲ್ಕೈದು ಮಂದಿ ಕರ್ಕೊಂಡ ಅಂತವ್ರ ಒಂದು ಪುಣ್ಯತಿಥಿ ಸ್ಮರಣದೊಳಗ ಸೇವಾವನ್ನು ಕರೆಸಿದಾರ. ನಮ್ಮದು ಒಂದ ಒಂದು ಧನ್ಯವನ್ನು ತಿಳ್ಕೊಂಡ್, ನಮ್ಮದು ಒಂದು ಪುಣ್ಯ ಅಂತ, ನಮ್ಮದು ಒಂದು ಭಾಗ್ಯವನ್ನು ತಿಳ್ಕೊಂಡ ಈ ಕೀರ್ತನದೊಳಗ ಭಾಗ ಆಗೋಣ. ಪಾಂಡುರಂಗ ಪಾಂಡುರಂಗ ಕರು ಪ್ರಥಮ ನಮನ, ಪಾಂಡುರಂಗ ಕರು ಪ್ರಥಮ ನಮನ, ಕರು ಚರಣ ಸಂತಾಚಿಯ. ಪಾಂಡುರಂಗ ಕರು ಪ್ರಥಮ ನಮನ. ಪಾಂಡುರಂಗ ಕರು ಪ್ರಥಮ ನಮನ, दुसरी ಚರಣ ಸಂತಾಚಿಯ, त्यांच्या कृपादाने कथेचा विस्तारो बाबाजी सद्गुरुदास तुका. ಜಗದೊಡೆಯರಾದಂತ ಭಗವಾನ್ ಪಂಡರಿನಾಥ ಚರಣ ಕಮಲಗಳಲ್ಲಿ ಯಾವ ಇಲ್ಲಿ ಸೇರಿದಂತ ಎಲ್ಲ ನನ್ನ Madagyal ಗ್ರಾಮದ ಎಲ್ಲ ನನ್ನ ವಾರ್ಕರಿ ಶರಣ ಕಮಲಗಳಲ್ಲಿ ಮಾತ ಹೃದಯದಂತ ಸಜ್ಜನ ಸ್ವರೂಪರಾದಂತ ಶ್ರವಣ ಮಾಡ್ಲಿಕ್ಕೆ ಬಂದಂತ ಪ್ರಭು ತುಮಿ ಮಹೇಶಾಚಿ ಮೂರ್ತಿ ಮಹೇಶ್ವರ ಸ್ವರೂಪಗಳಾದಂತ ತಮ್ಮ ಚರಣಾರವಿಂದಗಳಲ್ಲಿ ಮೃದಂಗಕರಿ ತಳಕರಿ ವಿನೇಕರಿ ಎಲ್ಲರೂ ಶರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಯಥಾಮತಿ ಯಥಾ ಅವಕಾಶ. ಇವತ್ತಿನ ಈ ಅಭಂಗದೊಳಗ ತುಕೋಬರಾಯರು ಹೇಳ್ತಿದ್ದಾರೆ, ಧನ್ಯತೆ ಸಂಸಾರಿ. ಧನ್ಯ ತೇ, ತುಕೋಬರಾಯ ಶಬ್ದ ಅಸಗಾಟ್ಲೆ ಮಹಾರಾಜ್, ಧನ್ಯ ತೇ ಸಂಸಾರಿ, ಧನ್ಯ ತಿ म्हणले नाही. ಅವ್ರು ತುಕೋಬರಾಯರ ಶಬ್ದ ಜೋಡಣೆ ಮಾಡುತ್ನ್ಯಾಗನ ತುಕೋಬರ ಎಷ್ಟು ಸುಂದರವಾಗಿ ಆ ಅಭಂಗವನ್ನ ರಚನಾ ಮಾಡ್ಬೇಕಾದ್ರ ಈ ಅಭಂಗಕ್ಕನ ಭಂಗ ಇಲ್ಲದಂತ ವಸ್ತುಕನ ಅಭಂಗ ಅಂತದಾರ. ಧನ್ಯತೆ ಸಂಸಾರಿ, ಸಂಸಾರ ಶಬ್ದ ವಾಪರ್ಲೇನೆ ಸಂಸಾರಿ. ते आणि ती त्याच्यामध्ये काय फरक आहे? ते ಅನ್ನ ಮತ್ತು ತೀದೊಳಗೆ ಎಷ್ಟು ವ್ಯತ್ಯಾಸ ಅದ. ಧನ್ಯ ತೇ आणि ಧನ್ಯತಿ. ನಾವ್ ಏನ್ ಮಾಡ್ತೀವಿ? ನಾವು ಧನ್ಯತಿ ಇದ್ದಂಗ್ರಿ. ತೇ ಅಂದ್ರ ಅವರು, ತೇ ಅಂದ್ರ ನಾವು. ज्यांच्या अंतकरणामध्ये महाराज दया गुणा भरलेले आहेत त्याला तुकोबरा त्या संसारीला तुकोबरा धन्यता देतात. ಯಾರ ಅಂತಃಕರಣದೊಳಗ ದಯಾ ಗುಣ ಅನ್ನುವಂತಾದ ತುಂಬಿದಲ್ಲ, ಯಾರ ಅಂತಃಕರಣದೊಳಗ ದಯಾ ಗುಣ ಅನ್ನೋದಲ್ಲ, ಅದನ್ನ ಜ್ಞಾನೋಬರಾಯರು ಹೇಳ್ತಿದ್ದಾರೆ. ದಯಾ ತೇ ತೇ ಧರ್ಮೋ ಧರ್ಮೋ ತೇ ತೇ ಸುಖಾಗಮೋ ಸುಖೀ ಪುರುಷೋತ್ತಮೋ ಅತಿ ಜೈಸೆ. ಜ್ಞಾನೋಬರಾಯ ಅಂತ ದಯಾ ತೇ ತೇ ಧರ್ಮ, त्यांच्या अंतकरणामध्ये हृदयामध्ये दया गुण आहे ना, त्याला धन्यता म्हणतात तुकोबरा. ಅದನ್ನೇ ನಮ್ಮ ಅನ್ನ ಬಸವೇಶ್ವರ ಹೇಳ್ತಿದ್ದಾರೆ, ದಯವೇ ಧರ್ಮದ. ಜ್ಞಾನೋಬರಾಯರು ಕನ್ನಡ ಮರಾಠಿ ಒಳಗೆ ಕನ್ನಡದಾಗ ನಮ್ಮ ಸಂತ ಬಸವೇಶ್ವರ ಮಹಾರಾಜರು ಅಂತಾರ, ದಯವೇ ಧರ್ಮದ ಮೂಲವಯ್ಯ. ತುಕೋಬರಾಯರ್ ಅಂತಾರ, ಇವು ಮೂರು ಗುಣ ಯಾರಲ್ಲಿ ಅದಾವಲ್ಲ, ಯಾರ ಅಂತಃಕರಣದೊಳಗದಾವಲ್ಲ, ದಯಾ ಕ್ಷಮ ಶಾಂತಿ ತೇತೇ ದೇವಾಚೆ ವಸತಿ. ಇವು ಮೂರು ಗುಣ ನಮ್ಮಲ್ಲಿ ಬೇಕು. ಖರೆ ಅವನೇ ನಿಜವಾದ ವಾರ್ಕರೆ, ಅವನೇ ನಿಜವಾದ ಧನ್ಯ ಅಂತ ಹೇಳ್ತಿದ್ದಾರ. ಅದಕ್ಕಾಗಿನ ಒಂದು ಕಡೆ ತುಕೋಬರಾಯರ್ ಅಂತಾರ, ಧನ್ಯ ಆಮ್ಮಿ झालो ದಾಸ ವಿಠೋಬಾಚೆ झालो. ತುಕೋಬರ ಏಕ ठिकाणी ಧನ್ಯ ಆಮಿ झालो, ನಾವು ಅದೆಲ್ಲರೂ ಧನ್ಯರ. ಯಾಕಪ್ಪ ಅಂದ್ರನ ಇವತ್ತಿನ ದಿವಸ ಆ ದಾಸ ವಿಠೋಬಾನ ಆ ದಾಸರಾಗಿದ್ದೆವು. ಅಷ್ಟೇ ಅಲ್ಲ, ಧನ್ಯ ಪೂರ್ವ ಪುಣ್ಯ ಕೈಸಾ ಉಡವಲ ಸಂಸಾರ. ನಾವು ನೀವೆಲ್ಲರೂ ಸಂಸಾರ ತುಕೋಬ್ರಾಯರ ಧನ್ಯತೆಯನ್ನು ಕೊಡ್ಬೇಕಾದ್ರ ನಾವು ಧನ್ಯರ ಅಂತ ಹೇಳ್ತಿದ್ದಾರೆ. ಒಂದ್ ಕಡೆ ತುಕೋಬ್ರಾಯರ ಅಂತಾರ, ಧನ್ಯ ಪೂರ್ವ ಪುಣ್ಯ ಕೈಸಾ ಉಡವೆಲ್ಲ ಆ ಸಂಸಾರ.
ಇವತ್ತು ಯಾರ ಅಂತಃಕರಣದೊಳಗ ದಯ ಅದಾರಲ್ಲ ಅಂತ ಸಂಸಾರಿಗಳಿಗೆ ತುಕೋಬರಾಯರ ಧನ್ಯತವನ್ನು ಕೊಂತಾರೆ. ಜರ ವಿಚಾರ ಮಾಡಿದ್ರ ನಮ್ಮ ಅಂತಃಕರಣದೊಳಗ್ರಿ, ನಮ್ಮ ನಿಮ್ಮೆಲ್ಲ ಅಂತಃಕರಣದೊಳಗ ದಯಾಗುಣ ಬೇಕಲ್ರಿ. ಒಮ್ಮೆ ಹೋಗಿ ಉದಾಹರಣೆ ಹೇಳ್ಬೇಕಾದ್ರ ಮಹಾಭಾರತ ಒಳಗ ಯುದ್ಧ ನಡೆದತ್ರಿ. ಮಹಾಭಾರತದೊಳಗ ನಿಮಗೆಲ್ಲರಿಗೂ ನೆನಪೇ ಅಷ್ಟ ಕೊಡ್ತದನ ಅಭಂಗದನ ಸಿದ್ಧಾಂತ ದೃಷ್ಟಾಂತ ಅಷ್ಟ ಮಾಡಿ ಕಿಶಿಂದ ಒಂದು ತಾಸ್ದಾಗ ಕೀರ್ತನ ಮುಗಿಸೋದನ. ಮಹಾಭಾರತದ ಯುದ್ಧ ಪ್ರಾರಂಭದ ಜೋರ್ ಯುದ್ಧ ಪ್ರಾರಂಭದನ. ಆ ಯುದ್ಧದೊಳಗನ ಪಾಂಡವರ ಕಡೆ ಎಷ್ಟು ಜನ ಇದ್ರಿ? ಪಾಂಡವರು ಎಷ್ಟು ಮಂದಿ ಇದ್ರಿ? ಸಿದ್ಧಾನ ನೀವು ಎಷ್ಟು ಮಂದಿರಿ? ನೀವು ಐದೇ ಮಂದಿರಿ. ಮತ್ತೆ ಕೌರವರ ಕಡೆ ಎಷ್ಟು ಜನ ಐತ್ರಿ ಅಂತಂಬ್ರು ಸೋದರರು? शंभर माणसं होते. आमचे नादी लागू नका बर का, आम्ही शंभर जण आमचे भाऊ भाऊ सगळ्यांनी एका बुक्कीत सगळे एका मिनिटात तुम्हाला घालू शकतो ಅಂತಿರ್ತಾರೆ. आमच्या नादी लागू नका. ಶಂ ಕೌರವ್ರು ಎಷ್ಟು ಮಂದಿ ಇದ್ರಿ ಅಂದ್ರ ನಿಮ್ ನಾದಿ ಹತ್ತಂಗಲ್ ಬೇಡ ಕೌರವ್ರ ಕರೆ ಎಷ್ಟು ಮಂದಿ ಇದ್ರಿ? ಶಂಬರ ಇದ್ರು ಶಂಬರ ಮೇಲೆ ಒಂದ್ ಇದ್ರೂನು ಕೂಡ ಹೆಸರು ಹೇಳಕ್ ಒಬ್ರಾರು ಉಳಿದ್ರಿ? ಒಬ್ಬರು ಉಳಿಲಿಲ್ಲ. ಒಂದು ಟೈಮ್ ಪ್ರಸಂಗದೊಳಗನ ಕೌರವರ ಕಡೆ ಸೈನ್ಯ ಎಷ್ಟಿತ್ತಪ್ಪ ಅಂದ್ರನ ಅಕ್ರ ಅಕ್ಷಯನ ಸೈನ್ಯ ಇತ್ರಿ. ಎಷ್ಟಿತ್ರಿ? ಕೌರವರ ಕಡೆ ಸೈನ್ಯ ಅಕ್ರ ಅಕ್ಷಯನ ಹನ್ನೊಂದು ಅಕ್ಷಯನ ಸೈನ್ಯ ಐತಿ. ಪಾಂಡವರ ಕಡೆ ಏಳು ಅಕ್ಷಯನ ಐತಿ. ಇಷ್ಟೆಲ್ಲ ಇರ್ಬೇಕಾದ್ರೆ ನೂರು ಮಂದಿ ಸೋದರ ಭಾವ ಬಂದ್ರು ಇರ್ಬೇಕಾದ್ರನ ಕೌರವರು ಒಂದು ಟೈಮಿಗೆ ಯುದ್ಧದೊಳಗ ಹರಾಯಿಸ್ರ. ಯುದ್ಧದೊಳಗನ ಏನಪ್ಪಾ ಅಂದ್ರ ಸೋಲು ಅಂತ ಪ್ರಸಂಗ ಬಂದಾಗ ದುರ್ಯೋಧನ ತನ್ನ ಶರೀರವನ್ನ ಏನಾರು ಯಾವುದೇ ರೀತಿಯೊಳಗ ಮಾಡಿ ಕಿಸಿಂದ ಆ ಪಾಂಡವರನ್ನ ಸೋಲಿಸಬೇಕು, ಆ ಯುದ್ಧದೊಳಗ ಅವ್ರನ್ನ ಹರಾಯಿಸ್ಬೇಕ, ಆ ಯುದ್ಧದೊಳಗ ನಾವು ಜಯಶಾಲಿ ಆಗ್ಬೇಕು, ಆ ಯುದ್ಧದೊಳಗ ನಾವು ಜಿಂಕಾಯಿಸ್ಬೇಕಂತೆ. ಅವಾಗ ದುರ್ಯೋಧನ ವಿಚಾರ ಮಾಡಿ ನನ್ನ ಶರೀರವನ್ನ ವಜ್ರ ಶರೀರವನ್ನ ಮಾಡ್ಕೋಬೇಕಂತೆ ದುರ್ಯೋಧನ ವಿಚಾರ ಮಾಡಿ ಸಲಹೆ ಕೇಳ್ತಾನ. ನಾವು ವಿಚಾರ ಕೇಳ್ತಲ್ರಿ, आम्ही पंढरपूरला जाणार, ही रस्ता कुठल्या जवळचा वाटलं मा चांगले ಕೇಳ್ತಲ್ರಿ, ಸಲಹೆ ಕೇಳ್ತೇವ್ ನಾವು, ವಾಟ್ ಕೇಳ್ತ್ರಿ ಬಂದ್ ಮಾರ್ಗೆ ಅದ ಕೇಳ್ದ. कोण बदलाದ गेले तर चांगले का, उमरी मार्गे गेले तर चांगले का, ही रस्ता चांगला का, ही रस्ता चांगला आहे का, का गिल्लीवरनं गेले तर चांगला आहे का ಕೇಳ್ತಾರೆ. ಸಲಹೆ ಊರಾಗ ಬಂದು ಕೇಳ್ತೇವ್ರಿ. ಅವಾಗ ಪಾಂಡವರ ಆ ಯಾರಪ್ಪ ಅಂದ್ರನ ದುರ್ಯೋಧನ ಕೇಳ್ತಿದ್ದಾನ. ಅವಾಗ ಸಲಹೆ ಕೊಡ್ತಾರ. ಯಾರು ಕೊಡ್ತಾರ್ರಿ? ತನ್ನ ತಾಯಿ ಗಾಂಧಾರಿ ಏನಪ್ಪಾ ಅಂದ್ರ ದುರ್ಯೋಧನಗೆ ಸಲಹೆ ಕೊಡ್ತಾಳ. ದುರ್ಯೋಧನ, ನಿನ್ನ ಶರೀರ ವಜ್ರವನ್ನು ಮಾಡ್ಕೋಬೇಕಾಗಿತ್ತಂದ್ರ, ಶರೀರ ವಜ್ರ ಕವಚವನ್ನು ಮಾಡ್ಕೋಬೇಕಾಗಿತ್ತಂದ್ರ ನೀ ಯಾರ್ದು ಕಡೆ ಹೋಗಾಕ್ ಹೋಗಬೇಡ, ನಿನ್ನ ಅಣ್ಣನಾದಂತ ಧರ್ಮ ರಾಜನ ಕಡೆ ಹೋಗಂದ್ರೆ. ಯಾರ ಕಡೆ ಪಾಠ ಕಳಿಸ್ರಿ? ಧರ್ಮರಾಜನ ಕಡೆ. ತಾಯಿ ಕುಂತಿ ಮಾತ ಹೇಳ್ತಿದ್ದಾರ, ಯುದ್ಧ ಆದ್ರ ದುರ್ಯೋಧನ ಯಾರು ಹಿಂಬಾಲಿ ಮಾಡೋದನ್ರಿ? ಯುದ್ಧ ಕೊಣ ಬರೋಬರ್ ಕೇಳಾಯ್ಸೆ, ಪಾಂಡವ ಬರೋಬರ್ ಯುದ್ಧ करायचंय, ಪಾಂಡವ ಬರೋಬರ್ ಯುದ್ಧ केळायचंय. आणि उसना मगाला कोणाकडे घराला पाठवलं? ಪಾಂಡವ್ರ ಮನೆಗೆ ತಾಯಿ ಕುಂತಿ ಯಾರಪ್ಪ ಅಂದ್ರನ ಹೌದಲ್ರಿ, ಕುಂತಿ ಮಾತ ಕಳ್ಸತ್ತಾರ ಗಾಂಧಾರಿ. ಅವಾಗನ ಗಾಂಧಾರಿ ಮಾತ ಹೇಳಿದ ಕಳ್ಸಿದ ಕೂಡ್ಲೇನ ಅವಾಗ ದುರ್ಯೋಧನನ ಇಲಾಜ್ ಇಲ್ದನ ಏನ್ ಮಾಡಿದಪ್ಪ ಅಂದ್ರನ, ಯಾರ ಮನೆಗೆ ಹೋದಪ್ಪ ಅಂದ್ರ ಧರ್ಮರಾಜನ ಮನೆಗೆ ಹೋಗ್ತಾನ. ಅವಾಗ ಧರ್ಮರಾಜನ ಮನೆಗೆ ಹೋದ ಕೂಡಲೇ ಅವಾಗ ಧರ್ಮರಾಜ ಆ ಯಾರನಪ್ಪ ಅಂದ್ರೆ ದುರ್ಯೋಧನನವನ್ನ ಆಲಿಂಗನ ಗಡಿ ಮೋಕ್ಷ ಸಾಯುಜಾತ ಜೋಡಿ ಐಸಾ ಸಂತಾಚ ಮಹಿಮಾ ಜಾಲಿ ಬೋಲ ಯಾಚಿ ಸೇಮಾ ಆಲಿಂಗನ ಗಡಿ. ಧರ್ಮರಾಜ ಶತ್ರು ಇದ್ರೂ ಕೂಡ, ದುರ್ಯೋಧನ ಶತ್ರು ಇದ್ರು ಕೂಡ ಆ ಧರ್ಮರಾಜ ಆಲಿಂಗವನ್ನು ಕೊಡ್ತಾನ. ಜರ ನಮ್ಮ ನಿಮ್ಮ ನೀವು ಅಪ್ಪ ಏನಪ್ಪಾ ಅಂದ್ರೆ ಶತ್ರು ಜರ್ ಇದ್ದಂದ್ರ, ನಮ್ಮ ವೈರಿ ಇದ್ದಂದ್ರ ನಮ್ಮ ಮನೆಗೆ ಬಂದ್ರೆ ನೀವು ಯಾರು ಆಲಿಂಗನ ಕೊಡ್ತೀರಿ? ಇಷ್ಟು ಜನ ಸೇರಿ कोणीतरी आलिंगन देता का? आमच्या वैरी आपल्या घरात आल्यानंतर कोणीतरी त्याला आलिंगन देऊ शकता आपण? ಯಾರು ಕೊಡಂಗಿಲ್ಲ. हे कसं का आले आमच्या घरात अचानक? हे कधी नाही येणारा, आयुष्यभर आमच्या वैरत्व केलेला माणूस असं असं का अचानक आला? ನಾವು ರಾತ್ರಿ ಇದನ್ನ ವಿಚಾರ ಮಾಡ್ತಿರ್ತೀರಿ. ಇಲ್ಲಿ ದುರ್ಯೋಧನ ಬಂದ ಕೂಡಲೇನ ಅವಾಗ ಧರ್ಮರಾಜನ ಅಂತಃಕರಣದೊಳಗನ ಯಾವ ವಿಷಮ ಭಾವ ಇಲ್ಲ. ವಿಷಮ ಭಾವ ದುರ್ಯೋಧನ ಅಂತಃಕರಣದೊಳಗನ ಧರ್ಮರಾಜನ ಅಂತಃಕರಣದೊಳಗ ಯಾವುದು ದ್ವೈತ ಗುಣ ಇಲ್ಲ. ಧರ್ಮರಾಜನ ಗುಣದೊಳಗ ದಯಾತೇತೆ ಧರ್ಮ. ಧರ್ಮರಾಜನ ಆ ಹೃದಯದೊಳಗ ಅಂತಃಕರಣದೊಳಗ ಯಾವ ಗುಣ ಇತ್ತಪ್ಪ ಅಂದ್ರನ ದಯಾ ಗುಣ. ಅದಕ್ಕಾಗಿ ನಮ್ಮ ತುಕೋಬ್ರಾಯರು ಹೇಳ್ತಿದ್ದಾರ, ಈ ದಯಾ ಗುಣ ಯಾರ ಅಂತಃಕರಣದೊಳಗದಾರಲ್ಲ ದ- ದಯಾವಂತಜೆ ಅಂತರಿ. ಇಂಥ ಸಂಸಾರಿಗೆ ತುಕೋಬ್ರಾಯರು ಧನ್ಯತವನ್ನು ಕೊಡ್ತಾರೆ. ಧನ್ಯತೆ ಸಂಸಾರಿ.
ನಿಮಗೆಲ್ಲರಿಗೂ ಗೊತ್ತದನ. ಯಾವ ಏಕ ಧರ್ಮರಾಜ ಹೋದ ಕೂಡಲೇ ಅವಾಗ ಧರ್ಮರಾಜ ದುರ್ಯೋಧನ ಬಂದಂತ ಏನು ಕೆಲಸದ ದುರ್ಯೋಧನ काय आलं बाबा तुझे काय काम होते? अण्णा माझी काही सुद्धा नाही, उद्या युद्ध खेळायला माझे शरीर वज्र शरीर करून घ्यायचे, त्याच्यासाठी तुमच्या जवळ आलो. ಧರ್ಮರಾಜ ಅಂತ ಹೇಳಿದ ಕೂಡಲೇ ದುರ್ಯೋಧನ ಹೇಳಿದ ಕೂಡಲೇ ಧರ್ಮರಾಜ ಏನ್ ಹರ್ಕತಿಲ್ಲ. ಅವಾಗ ಧರ್ಮರಾಜ ಔಷಧವನ್ನು ಹೇಳ್ತಾನ, ಉಪಾಯವನ್ನು ಹೇಳ್ತಾನ. ನೀವು ಯಾರ್ಯಾರ ನಿಮ್ ಶತ್ರುಗಳು ಬಂದ್ರ ನಿಮ್ದ ನಾಳಿನ ದಿವಸ ನೀವು ಯಾರ್ಯಾರು ಉಪಾಯ ಹೇಳಿರಿ, ನಾಳಿನ ದಿವಸ ಫುಲ್ ನಿಮ್ಗ ಅವ್ರಿಗೆ ನಿಮ್ಗೆ ಜೋರ್ ಬಾಂಧನ ಐತ್ರಿ. ನಿಮ್ ಮನೆಗೆ ಯಾರ್ಯಾರು ಬಂದ್ರ ಕರೆ ಹೇಳ್ರಿ, ಯಾರು ಹೇಳ್ತೀರಿ? ಧರ್ಮರಾಜನ ಗುಣದೊಳಗ ಅಂತಃಕರಣದೊಳಗನ ದಯಾ ಗುಣ ಐತ್ರಿ, ವಾತ್ಸಲ್ಯ ಭಾವ ಐತ್ರಿ. ಇಂಥ ಧರ್ಮರಾಜ ಅವಾಗ ದುರ್ಯೋಧನ ಏನು ಮಾಡಕ್ ಹೋಗ್ಬೇಡ, ನಿನ್ನ ಇದೇ ಇದೇ ಸಮಯದೊಳಗ ಹೋಗಿ ಆ ಸರೋವರದೊಳಗ ಸ್ನಾನವನ್ನು ಮಾಡ್ಕೊಂಡನ ನಗ್ನಾವಸ್ಥೆ ಯಾವ ಜನ್ಮ ತಾಯಿ ಜನ್ಮ ಅವಸ್ಥೆ ಯಾವ ರೀತಿ ನಮಗೆ ಜನ್ಮ ಸ್ಥಾನದಾಗ ಬಂದಿದಲ್ಲ ಅದೇ ಅವಸ್ಥೆದೊಳಗ ಹೋಗಿ ಯಾವ ನಿನ್ನ ತಾಯಿನಾದಂತ ಗಾಂಧಾರಿಯ ಮುಂದೆ ಹೋಗಿ ಆ ಗಾಂಧಾರಿ ತಾಯಿ ಮುಂದೆ ಹೋಗಿ ಹೆಂಗ ನಗ್ನಾವಸ್ಥೆದೊಳಗ ನಿನ್ನ ತಾಯಿ ಮುಂದೆ ನಿಲ್ಲು, ನಿನ್ನ ತಾಯಿ ಅಂತ ನಿನ್ನ ತಾಯಿಯೊಳಗನ ಕಣ್ಣಿನೊಳಗನ ಯಾವ ಶಕ್ತಿ ಐತ್ರಿ, ದಿವ್ಯ ಶಕ್ತಿ ಬಂದದನ. ಆ ದಿವ್ಯ ಶಕ್ತಿಯಿಂದ ನಿನ್ನ ತಾಯಿ ನಿನ್ನ ಶರೀರವನ್ನು ನೋಡಿ ಬಂದ್ರೆ ಶರೀರನ ವಜ್ರ ಆಗ್ತದನ, ನೀವು ಯುದ್ಧದಾಗ ಗೆಲ್ಬಹುದಪ್ಪ ಅಂತ ದುರ್ಯೋಧನ ಉಪಾಯವನ್ನು ಸೂಚಿಸ್ತಾರೆ. ಮತ್ತೆ ನಮ್ಮ ನೀವು ಇದ್ದಾರೆ, ನೀವು ಯಾರು ಹೇಳ್ತೀರಿ ಕರೆ ಕರೆ ಸತ್ಯವನ್ನು ಯಾರು ಹೇಳ್ತೀರಿ? ಯಾರು ಹೇಳಂಗಿಲ್ಲ. ಅಂತ ದುರ್ಯೋಧನ ದುರ್ಯೋಧನಗ ಧರ್ಮರಾಜ ಉಪಾಯವನ್ನು ಕೊಡ್ತಿದ್ದಾನ, ಒಳ್ಳೆಯ ಸಂದೇಶವನ್ನು ಕೊಡ್ತಿದ್ದಾನ. ಇದೆಲ್ಲ ಗೊತ್ತದ ನಿಮಗ. ಆದರನ ತುಜಿ ಚಿಂತಾ ತ್ಯಾಸಿ ಸರ್ವಾಹಿ. ಆದ್ರ ಭಗವಂತಗನ ಭಕ್ತರ ಕಾಳಜಿ ಐತ್ಲ. ಮಾಗೆ ಪುಡಿ ಉಭಾ ರಾಹಿ ಸಾಂಬಾಹಿತ.